ಆದರೆ ವಾಹ್, ಇದು ನನ್ನ ಹೃದಯವನ್ನು ಮುಟ್ಟುತ್ತದೆ. ಓದಲು ಯೋಗ್ಯವಾಗಿದೆ. ದಿನ ಪ್ರಾರಂಭವಾಗುವ ಸಮಯ ಬರುತ್ತಲೇ ಇತ್ತು ಮತ್ತು ಈಗಾಗಲೇ ಸಂಜೆ 6 ಗಂಟೆಯಾಗಿದೆ. ಸೋಮವಾರ ಬರುತ್ತಲೇ ಇತ್ತು ಮತ್ತು ಶುಕ್ರವಾರ ಬಂದಿದೆ. ಮತ್ತು ತಿಂಗಳು ಈಗಾಗಲೇ ಮುಗಿದಿದೆ. ಮತ್ತು ವರ್ಷ ಬಹುತೇಕ ಮುಗಿದಿದೆ. ಮತ್ತು ನಮ್ಮ ಜೀವನದ 40, 50 ಅಥವಾ 60 ವರ್ಷಗಳು ಕಳೆದಿವೆ. ಮತ್ತು ನಮ್ಮ ಹೆತ್ತವರನ್ನು, ಸ್ನೇಹಿತರನ್ನು ಕಳೆದುಕೊಂಡಿದ್ದೇವೆ ಎಂದು ನಮಗೆ ಅರಿವಾಗಿದೆ. ಮತ್ತು ಹಿಂತಿರುಗಲು ತಡವಾಗಿದೆ ಎಂದು ನಮಗೆ ಅರಿವಾಗಿದೆ. ಆದ್ದರಿಂದ, ಎಲ್ಲದರ ಹೊರತಾಗಿಯೂ, ಉಳಿದ ಸಮಯವನ್ನು ಆನಂದಿಸಲು ಪ್ರಯತ್ನಿಸೋಣ. ನಮಗೆ ಇಷ್ಟವಾದ ಚಟುವಟಿಕೆಗಳನ್ನು ಹುಡುಕುತ್ತಲೇ ಇರೋಣ. ನಮ್ಮ ಬೂದು ಬಣ್ಣಕ್ಕೆ ಸ್ವಲ್ಪ ಬಣ್ಣ ಹಚ್ಚೋಣ. ನಮ್ಮ ಹೃದಯದಲ್ಲಿ ಮುಲಾಮು ಹಚ್ಚುವ ಜೀವನದಲ್ಲಿನ ಸಣ್ಣ ವಿಷಯಗಳನ್ನು ನೋಡಿ ನಗೋಣ. ಮತ್ತು ಎಲ್ಲದರ ಹೊರತಾಗಿಯೂ, ನಾವು ಹೊರಟುಹೋದ ಈ ಸಮಯದಲ್ಲಿ ನಾವು ಪ್ರಶಾಂತತೆಯಿಂದ ಆನಂದಿಸುವುದನ್ನು ಮುಂದುವರಿಸಬೇಕು. ಆಫರ್ಗಳನ್ನು ತೊಡೆದುಹಾಕಲು ಪ್ರಯತ್ನಿಸೋಣ. ನಾನು ಅದನ್ನು ನಂತರ ಮಾಡುತ್ತಿದ್ದೇನೆ. ನಾನು ನಂತರ ಹೇಳುತ್ತೇನೆ. ನಾನು ಅದರ ಬಗ್ಗೆ ನಂತರ ಯೋಚಿಸುತ್ತೇನೆ. ನಾವು ಎಲ್ಲವನ್ನೂ ನಂತರಕ್ಕೆ ಬಿಡುತ್ತೇವೆ. ನಂತರ, ನಮ್ಮದು ಎಂಬಂತೆ. ಏಕೆಂದರೆ ನಮಗೆ ಅರ್ಥವಾಗದಿರುವುದು. ನಂತರ, ಕಾಫಿ ತಣ್ಣಗಾಗುತ್ತದೆ. ನಂತರ, ಆದ್ಯತೆಗಳು ಬದಲಾಗುತ್ತವೆ. ನಂತರ, ಮೋಡಿ ಮುರಿದುಹೋಗುತ್ತದೆ. ನಂತರ, ಆರೋಗ್ಯ ಕಳೆದುಹೋಗುತ್ತದೆ. ನಂತರ, ಮಕ್ಕಳು ಬೆಳೆಯುತ್ತಾರೆ. ನಂತರ, ಪೋಷಕರು ವಯಸ್ಸಾಗುತ್ತಾರೆ. ನಂತರ, ಭರವಸೆಗಳು ಮರೆತುಹೋಗುತ್ತವೆ. ನಂತರ, ಹಗಲು ರಾತ್ರಿಯಾಗುತ್ತದೆ. ನಂತರ ಜೀವನ ಕೊನೆಗೊಳ್ಳುತ್ತದೆ. ಮತ್ತು ನಂತರ ಅದು ತುಂಬಾ ತಡವಾಗುತ್ತದೆ. ಆದ್ದರಿಂದ, ಆಫರ್ಗಾಗಿ ಏನನ್ನೂ ಬಿಡಬಾರದು. ಇನ್ನೂ ಕಾಯುತ್ತಿರುವುದರಿಂದ ನಂತರ ಭೇಟಿಯಾಗೋಣ. ನಾವು ಅತ್ಯುತ್ತಮ ಕ್ಷಣಗಳನ್ನು ಕಳೆದುಕೊಳ್ಳಬಹುದು. ಉತ್ತಮ ಅನುಭವಗಳು, ಆತ್ಮ ಸ್ನೇಹಿತರು, ಉತ್ತಮ ಕುಟುಂಬ. ದಿನ ಇಂದು, ಕ್ಷಣ ಈಗ. ನಾವು ಈಗ ಮಾಡಬೇಕಾದದ್ದನ್ನು ತಕ್ಷಣ ಮುಂದೂಡಲು ಶಕ್ತರಾಗುವ ವಯಸ್ಸಿನಲ್ಲಿಲ್ಲ.